ಇವರು ಗಾಡಿಯವರೆಲ್ಲ ಎಂತ ಜೀವ ಹೋಗ್ತದಂತೆ, ಯಾವ ಥರ ಹೋಗ್ತಾರೆ ರೋಡಲ್ಲಿ. ಅಬ್ಬ, ಇವರಿಗೆ ಹೋಗಿ ಇಷ್ಟು ಅರ್ಜೆಂಟ್ ಅಂತ ಉಂಟು ಅಂತ. ನೋಡಿ, ಅವನೊಂದು ಎಷ್ಟು ನಿಧಾನ ಹೋಗ್ತಾನೆ, ಹಾಗೆ ಹೋಗ್ಬೇಕು. ತುಂಬ ಸ್ಪೀಡಲ್ಲಿ ಹೋಗ್ತಾರೆ, ಮತ್ತೆ ಹೋಗಿ ಎಲ್ಲಿ ಅದು ಹೋಗಿ ಬೀಳ್ತಾರೆ. <laughs> ನನ್ನ ಫ್ರೆಂಡ್, ಮುಂಚೆಯಿಂದ ನಾವು ತುಂಬ ಜೋಸ್ತಿ, ಹಾಗೆ ಗುರ್ತದವರೆಲ್ಲ ಸಿಕ್ಕಿದ್ರೆ ಹಾಗೆ. ಇನ್ನು ಮನೆಗೆ ಹೋಗ್ಲಿಕ್ಕೇನೆ ಮನಸ್ಸಿಲ್ಲ, ಮನೆಗೆ ಹೋದ್ರೆ ಕಿರಿಕಿರಿ. ಆ ಇದು ಯಾರ್ದು ಮಾರ್ರೆ ಗಾಡಿ? ಇನ್ನು ನಾನು ಹೋದ ತಕ್ಷಣ ಯಾರಾದ್ರೂ ಸಟ್ಟಿಗೆ ಉಂಟ ಹೇಗೆ ಇವಳಿಗೆ? ಇದು ಯಾರ್ದಪ್ಪ ಗಾಡಿ? ಮನೆ ಬಿಟ್ಟು ಹೋಗ್ಲಿಕ್ಕೆ ಹೆದರಿಕೆ ಆಗ್ತದೆ. ಈಗಿನ ಕಾಲದಲ್ಲಿ ಹೆಂಡತಿಯರನ್ನು ನಂಬಲಿಕ್ಕೇನೆ ಆಗುದಿಲ್ಲ, ಎಲ್ಲ ಸೆಟ್ಟಿಂಗೇ. ನನ್ನ ತಾವು. ಆ ಆವ. ಓ ದೇವ, ವರ್ಷ ಬತ್ತಿನ ಇಂಚೆನೆ ರೋಡುಲ ಸರಿ ಇಪ್ಪುಜಿ. ಒಳಗೆ ಸೇರಿದರೆ ಗುಂಡು.
ಒಂದು ಬೆಳಿಗ್ಗೆ ಹೋಗಿದ್ದಾರೆ, ಇನ್ನೂ ಸಹ ಬರಲಿಲ್ಲ. ಅನ್ನಕ್ಕೆ ಅಕ್ಕಿ ಉಂಟಂತ ಅವರಿಗೆ ಗೊತ್ತುಂಟ? ಅದು ಸಹ ಇಲ್ಲ. ಇನ್ನು ಯಾವಾಗ ಬರ್ತಾರೆ ಏನೋ. ಕುಡಿದೆಲ್ಲ ಟೈಟ ಅಂತ ಇವತ್ತು. ದೇವರೇ, ಎಷ್ಟೊತ್ತು ಬರ್ತಾರೆ ಯಾರಿಗೆ ಗೊತ್ತು. ಇನ್ನೂ ಸಹ ಬರಲಿಲ್ಲ. ಏನು ಮಾಡ್ದೆ ಈಗ?
ಕುಸುಮ, ಕುಸುಮ, ಅವಳಿಗೆ ನಾನು ತಂದು ಕೊಡದಿದ್ರೇನು, ತಂದು ಕೊಡುವವರು ಬೇರೆ ಇದ್ದಾರೆ. ಅವಳ ನನಗೆ ಏನು ಹೇಳಲ್ಲ, ಸೆಟ್ಟಿಂಗ್ ಅಂತ ಗಾಡಿ ಹೊರಗಡೆ ಉಂಟು. ಕುಸುಮ,
ಓ ದೇವರೇ, ಇಷ್ಟು ಕುಡಿದು ಬಂದದ್ದ?
ಕುಸುಮ, ಏನು ಏನಿಲ್ಲ, ಏನ್ ಕುಡಿಲಿಲ್ಲ.
ಅಲ್ಲ, ಏನು ಅಲ್ಲ, ನಿಮ್ಗೆ ಏನು ಎನಿಸುದಿಲ್ವಾ? ಒಂದು ಬೆಳಿಗ್ಗೆ ಹೋಗಿದ್ದೀರಿ, ಇಷ್ಟು ಕುಡಿದು ಬಂದಿದ್ದೀರಲ್ಲ ನೀವು, ಹ?
ಈಗ ನಿಂಗೆ ಸಾಮಾನು ತಂದಿದ್ದ.
ಅಲ್ಲ, ಇದು ಈಗ ತಂದು ಯಾವಾಗ ಅಡಿಗೆ ಮಾಡ್ಲಿಕ್ಕೆ?
ಈಗ ತಂದ್ರೆ ಏನು ಅಡಿಗೆ ಆಗುದಿಲ್ಲ ಈಗ ತಂದ್ರೆ?
ಅಲ್ಲ, ನೀವು ಇಷ್ಟು ಕುಡಿದಿರಲ್ಲ.
ಏನಿಲ್ಲ, ಒಂದು ಕ್ವಾರ್ಟರ್ ಅಷ್ಟೇ.
ಇದು ಯಾವಾಗ ನಾನು ಬೇಯಿಸಿ ಹಾಕೋದು?
ಈ ಬಾಡಿಗೆ ಮೂರು ಕ್ವಾರ್ಟರ್ ಹೋದ್ರು ಏನಾಗುದಿಲ್ಲ, ನೀ ಬಾ.
ಅಲ್ಲಲ್ಲ, ನೀವು ಅಷ್ಟು ಕುಡಿದಿದ್ದೀರಲ್ಲ.
ಇದು ಒಂದು ವಾರಕ್ಕಿರುವ ಎಲ್ಲಾ ಸಾಮಾನು ನಾನು ತಂದಿದ್ದೇನೆ.
ಎಲ್ಲ ನಾನು ಹೇಳಿದೆಲ್ಲ ತಂದಿದ್ದೀರಾ?
ನೀನು ಅಕ್ಕಿಲ್ಲ ಅಕ್ಕಿಲ್ಲ ನಿನ್ನೆ ಮೊನ್ನೆ ಎಲ್ಲ ಕೇಳಿ ಕೇಳಿ ಸಾಕಾಯ್ತು. ನನ್ನ ಮಾನ ಮರ್ಯಾದೆ ತೆಗಿಬೇಡ ನೀನು. ನೀನು ಹೋದವರಲ್ಲಿ ಬಂದವರಲ್ಲಿ ಅಕ್ಕಿಲ್ಲ ಅಕ್ಕಿಲ್ಲ ಅಂದ್ರೆ ಸೋನಾ ಮಸೂರಿ 2 ಕೆಜಿ, ಆನಂದ್ ರೈಸ್ 2 ಕೆಜಿ, ಮತ್ತೆ ಬಾಸ್ಮತಿ ರೈಸ್, ಹಾಗೆ ವೆರೈಟಿ ವೆರೈಟಿ ಒಂದು 4-5 ಕೆಜಿ ತಂದಿದ್ದೇನೆ.
ಇಲ್ಲಿ ಬಾಕಿದು ಸಾಮಾನು.
ಇವು ಖಾಲಿ ಅಕ್ಕಿ ಬೇಯಿಸುದು ತಿನ್ನುದು, ಅಕ್ಕಿ ಬೇಯಿಸಿ ನಾ ಅಕ್ಕಿ ಇಲ್ಲ ಅಕ್ಕಿ ಇಲ್ಲ ಹೇಳಿ ಸುಮ್ಮನೆ ನನ್ನ ಇದ್ದ ಮೂಡ್ ಆಫ್ ಮಾಡಬೇಡ.
ಓಯ್, ಇಲ್ಲಿ ನೋಡಿ, ಎಣ್ಣೆ ಹೇಳಿದ್ದು, ಸಕ್ಕರೆ ಹೇಳಿದ್ದು, ಚಾವಡಿ ಹೇಳಿದ್ದು ಎಲ್ಲ.
ಹಾ, ನಾನಿಲ್ಲದಾಗ ಗಾಡಿಯಲ್ಲೆಲ್ಲ ಬರ್ತಾರಲ್ಲ, ಒಬ್ಬರಿಗೆ ಎಣ್ಣೆ ಹೇಳು, ಇನ್ನೊಬ್ಬರಿಗೆ ಸೋಪ್ ಹೇಳು, ಮತ್ತೊಬ್ಬರಿಗೆ ಸಾಬೂನು.
ಯಾರು ಬಂದದ್ದು?
ಯಾರು ಬರುದಿಲ್ವಾ?
ಯಾರು?
ಅದು ಆ ಪಕ್ಕದ ಮನೆಯಲ್ಲಿ ಕರೆಂಟ್ ರಿಪೇರಿ.
ಅದು ಅಲ್ಲಿ ಒಂದು ಮನೆ ಉಂಟಲ್ಲ, ಅವರ ಮನೆ ಪಂಪ್ ಹಾಳಾಗಿದೆ ಅಂತ ಯಾರೋ ಒಂದು ಪಂಪಿನವರು ರಿಪೇರಿ.
ಹಾ, ಅದೆಲ್ಲ ಅದೆಲ್ಲ ಎಲ್ಲ ಎಲ್ಲ ಅದೆಲ್ಲ ತಲೆಗೆ ಹಾಕೊಳ್ಬೇಡ, ಬಿಟ್ಟು ಬಿಡು.
ಹಾ, ಮತ್ತೆ ನಿಮ್ಗೆ ಹೇಗೆ ಗೊತ್ತಾಯ್ತು ಯಾರೋ ಬಂದು ಲಾರಿ ಉಂಟಂತ?
ಅಲ್ಲ, ನಾನು ನನಗೆ ಟೆನ್ಷನ್ ಆಗಿ ನನಗೆ ಏನೇನು ಹೇಳಿದೆ.
ಹಾ, ಈಗ ಕೂತ್ಕೊಳ್ಳಿ ಇಲ್ಲಿ. ಅಲ್ಲ, ಎಷ್ಟು ಇವತ್ತು ಏನು ವಿಷಯ ಏನು? ಅಮಾವಾಸ್ಯೆ ಇವತ್ತು ನಿಮ್ಗೆ?
ನನ್ನ ಫ್ರೆಂಡ್ ಒಬ್ಬ ಬೊಂಬೈಗೆ ಹೋಗಿದ್ದಾನೆ, ಅವನೊಂದೇ ಬಾ ಇವತ್ತು ಪಾರ್ಟಿ ಮಾಡುವ ಅಂತ. ನಾನು ಬೇಡ ಮಾರ್ರೆ, ನನ್ನ ಹೆಂಡತಿ ಅಕ್ಕಿ ತರ್ಲಿಕ್ಕೆ ಹೇಳಿದೆ, ಕೇಳುದಿಲ್ಲಲ್ಲ, ಒಂದೇ ಇವತ್ತು ಪಾರ್ಟಿ ಮಾಡುವ ಹಾಗೆ ಹೀಗೆ. ಮತ್ತೆ ಪಾಪ ಅಲ್ಲ, ಅವನಿಗೊಂದು ಕಂಪನಿ ಕೊಟ್ಟೆ ಅಷ್ಟೇ. ಹಾಗೆ ಒಂದು 90 ಹಾಕಿದ ಮತ್ತು ಒಂದು ಕ್ವಾಟ್ರು, ಕ್ವಾಟ್ರು ಒಂದಾದ್ಮೇಲೆ ಎರಡು ಕ್ವಾಟ್ರು, ಮತ್ತೆ ಮತ್ತೆ ಏನು ಹೇಳುದು. ನೀವು ಊಟ ಮಾಡಿದ
ಅದರಲ್ಲಿ ಅಲ್ಲ, ಊಟ ಮಾಡಿದೆ ಈಗ ಕೇಳುದಾ?
ಅದರಲ್ಲಿ ನಿಮಗೆ ನಾನು ಹೇಳಿದೆಲ್ಲ, ಆನಂದ್ ರೈಸ್ ತಂದಿದ್ದೇನೆ, ಮತ್ತೆ ಸೋನಾ ಮಸೂರಿ.
ಅದು ನೀವೇ ತಿನ್ನಿ, ಆನಂದ್ ರೈಸ್ ಮತ್ತೆ ಸೋನಾ ಮಸಾಲೆ.
ಒಂದೊಂದು ದಿನ ಒಂದೊಂದು ವೆರೈಟಿ ಮಾಡು ಮಾರೆ.
ನೋಡಿ, ನೀವು ಇದನ್ನ ಕೊಂಡು ವಾಪಸ್ಸೇ ಕೊಡಿ, ನನ್ಗೆ ಅಕ್ಕಿಯೇ ಬೇಡ.
ನೋಡು, ನನ್ನ ಮರ್ಯಾದೆ ತೆಗಿಬೇಡ ನೀನು. ನಾನು ಮರ್ಯಾದೆಯಲ್ಲಿ ಇರುವವನು. ನನ್ನ ಮರ್ಯಾದೆ ತೆಗೆಯೋ ಕೆಲಸ ನೀನು ಅಲ್ಲ, ನನ್ನ ಅಪ್ಪ ಮಾಡಿದ್ರೆ ಬಿಡು.
ಖಾಲಿ ಖಾಲಿ ಅಕ್ಕಿಯನ್ನು ಬೇಯಿಸಿ ತಿಂದ್ರೆ ಮತ್ತೆ ಉಳಿದದೆಲ್ಲ ಬೇಡವಾ?
ಸಾಮಾನು ಬಾಕಿ ಎಂತೆಲ್ಲ ಆಗಬೇಕು?
ನಾನು ಎಂತ ಹೇಳಿದೆ ಬೆಳಿಗ್ಗೆ ನಿಮ್ಗೆ ಹೋಗುವಾಗ?
ನಾನು ನಿಂಗೆ ಎಂತ ಹೇಳಿದೆ? ಚೀಟಿ ಕೊಡು ಅಂತ ಹೇಳಿದೆ.
ಹಾ, ಅದು
ನೀನು ಮುಂಚೆ ಎಲ್ಲ ಲವ್ ಲೆಟರ್ ಎಲ್ಲ ಕೊಟ್ಟು ಅಭ್ಯಾಸ ಇಲ್ವಾ? ಹಾಗೆ ಇದು ಅಕ್ಕಿ,
ಇದು ಲವ್ ಲೆಟರ್ ಅಲ್ಲ, ಅದು ಸಾಮಾನ್ ಚೀಟ್.
ಸಾಬೂನು 2, ಸರ್ಫ್ 2, ಅರ್ಧ ಕೆಜಿ ಚಾವುಡಿ, ಅರ್ಧ ಕೆಜಿ ಕಡಲೆ ಹಿಟ್ಟು, ಹಾಗೆಲ್ಲ ಬರೆದು ಲಿಸ್ಟ್ ಕೊಟ್ರೆ ನಾನು ನೆನಪಲ್ಲೇ ತರ್ತಿದ್ದೆ. ಬಾರಿಗೆ ಹೋದ ಮೇಲೆ ಎಲ್ಲ ವಿಷಯ ಮರ್ತು ಹೋಗ್ತದೆ.
ಏನು ನಾನು ಇಷ್ಟೇ ತಂದದಲ್ಲ.
ನೀನು ಇಡು, ನಿಂಗೆ ಬೇಡ ಅಂದ್ರೆ ಸ್ವಲ್ಪ ಕೋಳಿಗೆ ಹಾಕು. ಕೋಳಿ 2 ಮೊಟ್ಟೆ ಇಡ್ತದೆ, ಕರಿ ಮಾಡ್ಲಿಕ್ಕೆ ಆಗುತ್ತೆ ನಿಮಗೆ. ಈಗ ನಾನು ಹೋಗಿ ಬರ್ತೇನೆ, ನಾನು ಇನ್ನೊಂದ್ಸಲ ಹೋಗಿ ಬರ್ತೇನೆ. ಯಾಕೆ ಗೊತ್ತಿಲ್ಲ, ಆ ಬೊಂಬೈಯವನನ್ನು ಅವರಿಗೆ ನಿಲ್ಲಿಕ್ಕೆ ಮನೆ ಇಲ್ಲ ಅಂತ ಒಂದು ವ್ಯವಸ್ಥೆ ಮಾಡಿ ಬರ್ತೇನೆ.
ಅಲ್ಲ, ಬೇಡ ಬೇಡ.
ಸುಮಾ, ಕುಸುಮ, ಕುಸುಮ.
ವಾ.
ಇಲ್ಲಿ ಬನ್ನಿ. ಈ ಯಾವ ಮೊಬೈಲಲ್ಲಿ ಎಂತ ಉಂಟು ನೋಡ್ಲಿಕ್ಕೆ?
ಅಲ್ಲ, ಇದು ಉಂಟಲ್ಲ, ಇದೊಂದು ಏನ ಗ್ಯಾಸ್ ಇದೊಂದು ಮೆಸೇಜ್ ಬಂದಿದೆ. ನಿಮ್ಗೆ ಬರ್ತದೆ ಇದು ಎಂತ ಅಂತ?
ಗ್ಯಾಸ್ ಇದು?
ಹಾ, ಎಂತದ?
ಯಾವ ತರ ಗ್ಯಾಸ್? ಗೋಬರ್ ಗ್ಯಾಸ್?
ನಮ್ಮ ಅಡಿಗೆದು ಗ್ಯಾಸ್.
ಓ, ಗ್ಯಾಸ್.
ಅದರದ್ದು ಮೆಸೇಜ್.
ಮೆಸೇಜ್ ಇದು ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನಿಗೆ ತೋರಿಸ್ತಾನೆ. ನೀವು ಹಿಡ್ಕೊ, ನೀನು ಹೆದರಬೇಡ, ಎಲ್ಲ ನಾನು ಸಾರಿ ಮಾಡಿ ಕೊಡ್ತೇನೆ. ಈಗ ನಾನು ಅವನನ್ನು ನೋಡಿ ಬರ್ತೇನೆ.
ಎಲ್ಲಿ?
ನಾನು ರಾತ್ರಿ ಆಗುವವರೆಗೆ ನಿಲ್ಲುದಿಲ್ಲ, ನಾನು ಹೋಗಿದ್ದ ತಕ್ಷಣ ಬರುದು.
ಬೇಡ ಮಾರಾಯರೆ, ನೀವು ಎಷ್ಟು ಕುಡಿದಿದ್ದೀರಿ, ಇನ್ನು ಪುನಃ ಅವನೊಟ್ಟಿಗೆ ಕುಡಿಯುದು ಬೇಡ.
ಏಯ್! ನಾಲ್ಕೈದು ಕ್ವಾರ್ಟರ್ ಕುಡಿದ್ರೆ ನಾನು ಸ್ಟಡಿ ಇದ್ದೇನೆ.
ಬೇಡ ಬೇಡ.
ಸತ್ಯ.
ಅಲ್ಲ, ಇಲ್ಲಿ ಅಡಿಗೆ ಇಲ್ಲ, ಊಟ ಇಲ್ಲ, ನಿಮ್ಗೆ ಏನ ಎನಿಸುದಿಲ್ವಾ? ಇನ್ನು ನಾನು ಅಡಿಗೆ ಯಾವಾಗ ಮಾಡುದು?
ನೀನು ರಾತ್ರಿಗೆ ಏನು, ನಾನು ಪರೋಟ ತರ್ತೇನೆ.
ರಾತ್ರಿ.
ಅಲ್ಲಿ ಕಳ್ಳು ಶಾಪಲ್ಲಿ ಒಳ್ಳೆ ಬಿಸಿ ಬಿಸಿ ಪರೋಟ, ರಾಗಿ ಎಲ್ಲ ಸಿಗ್ತದೆ. ನೀ ಬರ್ತೀಯ ನನ್ನ ಜೊತೆ?
ಅಲ್ಲ, ಯಾರ ನೀವು?
ಇವತ್ತು ಫುಲ್ ಬೊಂಬೈ ಅವನ ಪಾರ್ಟಿ. ಅವನು ಇರುವಾಗ ನೀನು ಯಾಕೆ ಹೆದರುದು? ನಾನು ನೀನು ಇವತ್ತು ಹೋಟೆಲ್ದು ಫುಡ್ಡು. ನೀನು ಹೋಗಿ ಒಳ್ಳೆ ಸಾರಿ ಹಾಕು, ಸ್ವಲ್ಪ ಕುಂಕುಮ ಎಲ್ಲ ಹಣೆಗಚ್ಚು. ಇನ್ನು ಮದುವೆ ಆಗದವರಂತ ಹೇಳಿ ಅಲ್ಲಿ ಯಾರು ತಪ್ಪು ತಿಳ್ಕೊಳ್ಳೋದು ಬೇಡ. ಒಂದು ಸ್ವಲ್ಪ ಮಲ್ಲಿಗೆ ಎಲ್ಲ ಮುಟ್ಕೊ. ನನಗೇನೋ ಇವತ್ತು ಈ ಆಟಿ ಅಮಾವಾಸ್ಯೆ.
ಅಯ್ಯೋ ಮಾರ್ರೆ, ಎಂತ ಅವಸ್ಥೆ.
ಅವನು ಬರುವುದಿಲ್ಲ. ನೀವೊಂದು ಕೆಲಸ ಮಾಡು, ಸುರೇಶನಿಗೊಂದು ಫೋನ್ ಮಾಡು.
ಹಾ.
ಹಾ, ಹೇಗಿದ್ದೀರಿ?
ನಂಗೆ ಪರಿಚಯ ಇಲ್ಲ.
ಅವರು ಎಲ್ಲಿದ್ದಾರೆ?
ಬೊಂಬೈಯಿಂದ ನನ್ನ ಫ್ರೆಂಡ್ ಅಂತ ಹೇಳ್ತಿದ್ರು.
ಹೌದು, ನಾನು ಬೊಂಬೈಯಿಂದ, ಹೌದು.
ನೀವಾ?
ಅವರು ಎಲ್ಲಿ ಹೋಗಿದ್ದಾರೆ?
ಅವರು ಹೊರಗೆ ಹೋಗಿದ್ದಾರೆ. ನಿಮ್ಮನ್ನೇ ಹೇಳಿ ಹೋಗಿದ್ದಾರೆ ಅವರು. ಸಿಗ್ಲಿಲ್ವಾ ನಿಮ್ಗೆ?
ಸಿಗ್ಲಿಲ್ಲ.
ಅವರು ಹೊರಗೆ ಹೋಗಿದ್ದಾರಂತ, ತೋಟಕ್ಕೆ ಹೋಗಿದ್ದಾರಂತ.
ಹೌದಾ?
ಹಾ.
ಸರಿ, ನೀವು ಕರ್ಕೊಂಡು ಬನ್ನಿ.
ಹಾಗಾದ್ರೆ ನೀವು, ಅವರು ಬರುವರು ಈಗ.
ಹೌದಾ?
ಫೋನ್ ಮಾಡ್ತೇನೆ.
ಆಯ್ತಾಯ್ತು.
ಇದು ಏನಂದ್ರೆ ನೀವು ಬನ್ನಿ, ಕೂತ್ಕೊಳ್ಳಿ ಒಳಗೆ.
ಹಾ.
ಯಾರು ಬಂದಿದ್ದಾರೆ ಮನೆಯೊಳಗೆ? ಮಾತಾಡುದು ಗಂಡಸರ ಸೌಂಡ್ ಕೇಳಿತು. ಒಳ್ಳೆ ನಾನಿಲ್ಲದಾಗ ಯಾರಿಗೆಲ್ಲ ಕರೀತಾರೆ. ಓ ರಮೇಶ, ನೀನು ಇಲ್ಲೇ ಬಂದು ನಾನು ಎಲ್ಲಿ ಗೊತ್ತೆ?
ಹಾ. ಅಲ್ಲ ಮಾರ್ರೆ, ನೀವು ಎಲ್ಲಿ ಹೋದದ್ದು?
ನಾನು ಇಲ್ಲಿ ಹತ್ರ ತೋಟಕ್ಕೆ ಹೋಗಿ ಬೋರನ್ನು ಚಾಲು ಮಾಡಿ ಬರುವ ಅಂತ.
ಬನ್ನಿ, ಇಲ್ಲಿ ಕೂರಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನೀರಿಲ್ಲಂತೆ.
ಬನ್ನಿ, ಕೂತ್ಕೊಳ್ಳಿ.
ಹೌದು.
ನಿಮ್ಗೆ ಸ್ವಲ್ಪ ಚಾಕ್ಲೇಟ್ ಎಲ್ಲ ತಂದಿದ್ದೇನೆ.
ಈಗ ನಮಗೆ ಇವತ್ತು ಹೊರಗಡೆ ಫುಡ್ ಅಂತ ಹೇಳಿದ್ದೇನೆ ಅವಳಲ್ಲಿ.
ಹಾ.
ಅವಳಿಗೆ ಇದೆಂತದ್ದು?
ಇದು ಫಸ್ಟ್ ಇಟ್ಕೊಳ್ಳಿ. ಇದು ಚಾಕ್ಲೇಟ್.
ಹಾ ಹಾ, ಚಾಕ್ಲೇಟ್ ಅಲ್ಲ, ಎಂತಕ್ಕೆ? ನೀನು ಬರುವುದೇ ದೊಡ್ಡ ವಿಷಯ, ಚಾಕ್ಲೇಟ್ ಅಗತ್ಯ ಇಲ್ಲ.
ಬನ್ನಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಆಯ್ತಾಯ್ತು.
ಇಲ್ಲಿ ಕೂತ್ಕೊಳ್ಳಿ.
ಬೇಡ ಬೇಡ. ಎಂತ ಗೊತ್ತಿಲ್ಲ.
ಹಾ.
ನಾನು ನೀನು ಹೋಗಿ ಕುಡಿದದ್ದು, ಅಯ್ಯೋ, ಇಷ್ಟು ದೊಡ್ಡದಾಗಿದೆ ಮುಖ ಅವಳದು.
ಹೌದಾ?
ಸಾಮಾನು ತರ್ಲಿಕ್ಕೆ ಹೇಳಿತು, ನಾನು ತರಲಿಲ್ಲ, ಹಾಗೆ ಹೀಗೆ.
ಅಷ್ಟಾದ್ರೆ ಸಾಮಾನು ತಂದು ಬಂದ್ರಲ್ಲ ನೀವು.
ಹೌದು. ಅವರಿಗೆ ಹಾಗೆ ಹೆಂಗಸರಿಗೆ, ಅವರು ನಮ್ಮ ಕಷ್ಟ ಗೊತ್ತುಂಟ. ನನಗೆ ಮತ್ತೆ ನಿನ್ನನ್ನು ತುಂಬಾ ಟೈಮ್ ನಂತರ ನೋಡಿದಲ್ಲ, ಭಾರಿ ಖುಷಿ ಆಯ್ತು ಮಾರ್ರೆ.
ಈಗ ಟೈಮ್ ಆಯ್ತು, ಈಗ ಹೊರಡುವನ?
ಇಷ್ಟು ಬೇಗ ಹೋಗುದಾ?
ಹೌದು.
ಕುಸುಮ, ಓ ಕುಸುಮ, ಅವಳಿಗೆ ಸ್ವಲ್ಪ ಮಾಲಿಶ್ ಮಾಡಿ ಬರ್ತೇನೆ ನಾನು.
ಎಂತ ಅವಸ್ಥೆ ಅಪ್ಪ ಈ ಗಂಡಸಿದ್ದು. ಇನ್ನು ಪುನಃ ಕುಡಿದು ಬರ್ತದೆ ಏನೋ. ಆ ಬೊಂಬಾಯಿನಂತೆ ಫ್ರೆಂಡ್ ಅಂತೆ, ಅವನು ಬಂದಿದ್ದಾನೆ. ದೇವರೇ ಗತಿ ಇವತ್ತು ನನಗೆ ಏನು ಮಾಡು.
ಮಾತಾಡಬೇಡ, ಅವನೆಲ್ಲ ಕೇಳಿದ್ರು ನಾನು ಅಯ್ಯೋ, ನಿನಗೆ ಹೇಗೆ ನಡ್ಕೊಳ್ಬೇಕಂತ ಇದುವರೆಗೆ ಗೊತ್ತಿಲ್ಲ ಮಾರಾಯ.
ಅಲ್ಲ, ಅವನು ಬಂದಿದ್ದಾನೆ, ಈಗ ಹೋಗು ಅಂತ ಹೇಳ್ತಾನೆ ಎಲ್ಲಿ?
ನೀನು ಬಾಯಿ ಮುಚ್ಚು, ಬಾಯಿ ಮುಚ್ಚು, ಮಾತಾಡಬೇಡ. ಇವಾಗ ಇವತ್ತು ಹೋದ್ರೆ ನಾಳೆ ಒಂದು ಡೀಲ್ ಉಂಟು. ಆ ಡೀಲಲ್ಲಿ ಒಂದು ಜಾಗ ಸೇಲ್ ಆಗ್ತದೆ, ಅದಕ್ಕೆ ನನಗೆ ಕಮಿಷನ್ ಉಂಟು. ಹಾಂ, ನನಗೆ ಕಮಿಷನ್ ಉಂಟು. ಸುಮ್ಮನೆ ಸುಮ್ಮನೆ ಏನು ಅವನದು ಇದು ಇದು ಮಾಡುದಲ್ಲ. ಅವನಿಗೆ ಒಂದು ಕಡೆ, ಅವನಿಗೆ ಬೊಂಬೆಯಲ್ಲಿ ಇರುದು ಅವರು. ಅವರಿಗೆ ಇಲ್ಲಿ ಇಲ್ಲಿ ಒಂದು ಕಡೆ ಜಾಗ ಬೇಕಂತ, ಹಾಗೆ ಜಾಗ ನಾನು ಎರಡು ಕಡೆ ನೋಡಿಟ್ಟಿದ್ದೇನೆ. ಎಲ್ಲಿಯಾದರೂ ಸೇಲ್ ಆದರೆ ಸ್ವಲ್ಪ ಕಮಿಷನ್ ಸಿಗ್ತದಲ್ಲ.
ಅವನೀಗ ಡೀಲಿಗೆ ಬಂದ.
ನೀನು ಬಾಯಿ ಮುಚ್ಚು, ನೀನು ಮಾತಾಡುದು ಅವನು ಕೇಳಿದ ಮತ್ತೆ ಅವನು ಸೀದಾ ಹೋಗ್ತಾನೆ. ಮತ್ತೆ ನಿನಗೆ ಬೇಗ ಹೊರಟು ಒಳ್ಳೆ ಡ್ರೆಸ್ ಎಲ್ಲ ಹಾಕಿ ಬಾ, ಚಂದ ಸಾರಿ ಎಲ್ಲ ಹಾಕಿ ಬಾ. ನಮಗೆ ಇವತ್ತು ಹೊರಗಡೆ ಊಟ ಎಲ್ಲ ಮಾಡಿ ಬರುವ. ಹಾಂ, ಹೆಚ್ಚು ಹೆಚ್ಚು ಕಿರುಚಬೇಡ ನೀನು.
ಈಗ ಹೋಗುದಾ ನೀವು?
ಮತ್ತೆ ಎಂತ ಮಾಡುದು, ಇಲ್ಲಿ ನಲೀಲಿಕ್ಕೆ ಆಗ್ತದ? ಹೋಗಿ ಬಾ, ಹೊರಟು ಬಾ. ಬಾ, ಇನ್ನು ಹೋಗು.
ಹಾ, ಹೋಗುವ.
ಗಾಡಿಯನ್ನು ಹೋಗು, ಗಾಡಿ ಸ್ವಲ್ಪ ಒಳಗೆ ತರಬೇಕು. ಇದು ಎಂತ ಮಳೆ ಮಾರ್ರೆ.
ಹೌದು, ಜೋರ್ ಮಳೆ ಇವತ್ತು.
ಆಟಿ ಅಂದ್ರೆ ಆಟಿ.
ಆಟಿಯೇ. ಇನ್ನು ಕೂಡ 7 ದಿವಸ ಜೋರ್ ಮಳೆ ಉಂಟು, ಮಕ್ಕಳಿಗೆ ರಜೆ ಶಾಲೆಗೆ.
ಎಂತ ಮಳೆ? ಇಲ್ಲ, ಒಂದು ಕೆಲಸ ಮಾಡುವ, ಪಾರ್ಸಲ್ ತರುವ, ಅವಳು ಇಲ್ಲಿ ಇರ್ಲಿ.
ನಾಳೆ ಕೂಡ ರಜೆ.
ಎಲ್ಲರೂ ಇನ್ನು ಹೋಗಿ, ಇನ್ನು ಹೊರಗಡೆ ಹೋಗಿ ಯಾವ ಬರ್ಲಿಕ್ಕೆ.
ಹೌದಾ? ಅಲ್ಲ, ಹೋಗಿ ಬರುವ, ಕಾರ್ ತಂದಿದ್ದೇನೆಲ್ಲ.
ನೀನು ಇವತ್ತು ಇಲ್ಲೇ ನಿಲ್ಬೇಕು ನಮ್ಮ ಜೊತೆನೆ. ನಾಳೆ ನೀನು ಇನ್ನು ಅಲ್ಲಿ ಹೋಗುದು ಬೇಡ.
ಇಲ್ಲಿಂದ.
ಹಾ, ಹ್ಮ್. ಈ ಮಳೆಗೆ ಎಲ್ಲಿ? ಬಾ ಬಾ, ನಮಗೆ ಒಂದು 7 ಗಂಟೆಗೆ ಒಂದು 90 ಎಲ್ಲ ಹೊಡೆದು ಕೂತ್ಕೊಳ್ಳುವ.
ಅಲ್ಲ, ಎಂತ ಗಾಳಿ ಗಾಳಿ ಮಳೆ.
ಬಾ ಬಾ. ಹೌದು, ಗಾಳಿ ಮಳೆ.
ಕೊಡೆ ಉಂಟಲ್ಲ, ಕೊಡೆಯಲ್ಲಿ ಹೋಗುವ.
ಚೇರ್ ಬೇಕಾ? ಚೇರ್ ಬೇಕಾ? ಬೇಡ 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 ಬೇಡ, ಆಮೇಲೆ ಮಳೆ ಬಿಟ್ಟರೆ ಮತ್ತೆ ನೋಡುವ.
ಕೊಡೆ ಉಂಟಲ್ಲ. ಹೌದಾ?
ಹಾ, ಮತ್ತೆ ಎಂತ ಮಾಡುದು?
ಹ್ಮ್.
ಛೆ, ಮಳೆ ಅಂದ್ರೆ ಎಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ,
ಎಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಯಾವ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಮಳೆಯಲ್ಲಿ.
ಏನು ಅವಸ್ಥೆ. ಓ ದೇವರೇ, ತಲೆ ಬಿಸಿ ಆಗ್ತದೆ. ಎಂತ ಮಳೆ, ಗಾಳಿ ಮಳೆ ಅಬ್ಬಾ.
ಗಾಳಿ ಮಳೆ.
ಹ್ಮ್.
ಇನ್ನು ಕೂಡ 3 ದಿವಸ ಇದೆ ಹೀಗೇನೆ ಮಳೆ.
ಅಲ್ಲ ಕುಸುಮ, ಇವತ್ತಿನ್ನು ಹೋಗುದಿಲ್ಲ, ನಾವೇನಾದ್ರೂ ಹೋಗಿ ತರ್ತೇವೆ ಆಯ್ತಾ?
ಬಟ್ಟೆ ಕೂಡ ಒಣಗುದಲ್ಲ.
ಕುಡ್ದದ್ದು ತಿರ್ದಿದೆ, ಒಂದು ಒಂದು ಕ್ವಾರ್ಟರ್ ತಂದ್ರೆ ಒಳ್ಳೇದಿತ್ತು. ಅಯ್ಯೋ ಎಂತ ಕೆಲಸ ಆಗಿದೆ.
ನಡಿಲಿಕ್ಕೆ ಆಗ್ತದಲ್ಲ, ನಡಿಲಿಕ್ಕೆ ಆಗ್ತದಲ್ಲ.
ಹಾ, ಏ ಏನು, ನಾನು ಒಂದಲ್ಲ ಒಂದು ನಾಲ್ಕು ಕ್ವಾರ್ಟರ್ ಕುಡಿದ್ರು ಸ್ಟಡಿ ಇರ್ತೇನೆ.
ಹ. ಅಲ್ಲ.
ಮತ್ತೆ ಅಲ್ಲ ಕುಸುಮ, ಅವಳಿಗೆ ಹೋಗಿ ಹೇಳಿ ಬರ್ತೇನೆ, ನಮಗಿಬ್ಬರಿಗೆ ಹೋಗುವ, ಅವಳು ಇರ್ಲಿ.
ಹ್ಮ್. ಆಯ್ತಾಯ್ತು.